ಹಬ್ಬದ ಸಂಭ್ರಮ ಜನರ ಸಂತೋಷವೂ ಸಂತೋಷ ಪಟ್ಟಣದ ಪ್ರಸಿದ್ಧಿ ಹೆಸರು ಪಡೆದ ಎಚ್ಪಿ ಗ್ಯಾಸ್ ಮಾಲೀಕರು ಶ್ರೀ ಶ್ರೀನಿವಾಸ್ ಗ್ಯಾಸ್ ಏಜೆನ್ಸಿ ಮತ್ತು ಎಚ್ಪಿ ಗ್ಯಾಸ್ ವಿತರಕರು ಗೌರವಾನ್ವಿತ ಸಮಾಜ ಸೇವಕರು ಎಂಎಲ್ ಸತೀಶ್ ಹಾಗೂ ರಾಜೇಶ್ ಎಂಜಿನಿಯರ್ ಸಿಬ್ಬಂದಿ ವರ್ಗದ ವತಿಯಿಂದ ಪ್ರತಿ ವರ್ಷವೂ ಶ್ರೀ ಶ್ರೀರಾಮನವಮಿ ಪ್ರಯುಕ್ತ ಗ್ಯಾಸ್ ಗೋಲ್ಡನ್ ಹತ್ತಿರ ಆಂಜನೇಯ ಸ್ವಾಮಿ ಗುಡಿ ಪೂಜಾ ಕಾರ್ಯಕ್ರಮ ವಿಶೇಷ ಅಭಿಷೇಕ ಜನಸಾಮಾನ್ಯರ ಭಕ್ತರಿಗೆ ಪಾನಕ ಹೆಸರು ಬೇಡ ಮಳೆ ಫಲಾಹಾರ ಸಿಹಿ ಸ್ವೀಕರಿಸಿದ ಸಮಸ್ತ ಜನತೆ ಎಲ್ಲ ಕುಟುಂಬಗಳ ಸುಖ ಶಾಂತಿ ನೆಮ್ಮದಿ ಜೀವನ ಹಾರೈಸಲು ಶ್ರೀ ಶ್ರೀರಾಮನವಮಿ ರಾಮದೇವರು ಸದಾ ಎಲ್ಲರಿಗೂ ಆಶೀರ್ವಾದ ನೀಡಲೆಂದು ಶುಭ ಕೋರಿದ ಗೌರವಾನ್ವಿತ ಸಮಾಜ ಸೇವೆ ಜನರ ಹೆಸರು ಪಡೆದ ಮಾಲೀಕರು ಎಂಎಲ್ ಸತೀಶ್ ಹಾಗೂ ರಾಜೇಶ್ ಇಂಜಿನಿಯರ್ ಮತ್ತು ಸಿಬ್ಬಂದಿ ವರ್ಗದವರು ಶುಭ ಕೋರಿದರು ಹಾಗೂ ಈ ಸಂದರ್ಭದಲ್ಲಿ ಎಚ್ಪಿ ಗ್ಯಾಸ್ ವಿತರಕರು ಮಂಜುನಾಥ್ರವರು ಎಲ್ಲಾ ಸಿಬ್ಬಂದಿಯ ಸಹಕಾರದಿಂದ ಕೆಲವೊಂದು ಶ್ರೀ ಶ್ರೀರಾಮನವಮಿಯ ಹಿತವಚನಗಳು ಮಾರ್ಗದರ್ಶನ ವ್ಯಕ್ತಪಡಿಸಿದ್ರು ಹಾಗೂ ಈ ದಿನ ಎಲ್ಲ ಜನಸಾಮಾನ್ಯರಿಗೆ ಭಕ್ತಿಯ ದೈವ ಸಂಕಲ್ಪ ಆಶೀರ್ವಾದ ಲೋಕ ಕಲ್ಯಾಣಕ್ಕಾಗಿ ಈ ದಿನ ಪೂಜಾ ಕಾರ್ಯಕ್ರಮ ಎಚ್ಪಿ ಗ್ಯಾಸ್ ಮಾಲೀಕರು ಮತ್ತು ಸಿಬ್ಬಂದಿ ವರ್ಗದವರ ವತಿಯಿಂದ ಕೃಪೆ ಈ ಪೂಜಾ ಕಾರ್ಯಕ್ರಮದಲ್ಲಿ ಸಮಸ್ತ ಜನತೆ ಅಧಿಕಾರಿ ವೃಂದದವರು ಸಾರ್ವಜನಿಕರು ಗಣ್ಯರು ಹಿರಿಯರು ಮುಖಂಡರು ಕಚೇರಿ ಸಿಬ್ಬಂದಿ ವರ್ಗದವರು ಪ್ರಯಾಣಿಕರ ಬಸ್ ಚಾಲಕ ಜನಸಾಮಾನ್ಯರು ಎಲ್ಲರಿಗೂ ಪಾನಕ ಹೆಸರುಬೇಳೆ ಕಚೇರಿ ಸಿಬ್ಬಂದಿ ವರ್ಗದವರು ಸಹಕರಿಸಿದ್ರು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಚೌಡರೆಡ್ಡಿ ಶಿಕ್ಷಣ ಇಲಾಖೆ ಪೊಲೀಸ್ ಇಲಾಖೆ ರೆವಿನ್ಯೂ ಇಲಾಖೆ ಬೆಸ್ಕಾಂ ಇಲಾಖೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಎಲ್ಲರೂ ಶ್ರೀರಾಮನವಮಿ ಆಂಜನೇಯ ಸ್ವಾಮಿ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದ್ರು ಈ ಪೂಜಾ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಎಚ್ಪಿ ಗ್ಯಾಸ್ ಮಾಲೀಕರು ಮತ್ತು ಸಿಬ್ಬಂದಿ ವರ್ಗದವರು ಕೃತಜ್ಞತೆಗಳನ್ನು ತಿಳಿಸಿದರು ಶುದ್ಧ तल्प सुखनि ಶ್ರೀ ಶ್ರೀನಿವಾಸ ಗ್ಯಾಸ್ ಏಜೆನ್ಸಿಯ ಎಂ ಎಂಎಲ್ ಸತೀಶ್ ಹಾಗೂ ರಾಜೇಶ್ ಅವರ ನೇತೃತ್ವದಲ್ಲಿ ಶ್ರೀ ಶ್ರೀನಿವಾಸ ಗ್ಯಾಸ್ ಏಜೆನ್ಸಿಯ ಸಿಬ್ಬಂದಿಯಾದಂತಹ ಎಲ್ಲಾ ನೌಕರರು ಸಹ ಇಂದು ಶ್ರೀರಾಮನವಮಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ ಇದು ಐದು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಪೂಜಾ ಕಾಂಕರ್ಯವನ್ನು ನಾವು ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ ಹಾಗೂ ಎಲ್ಲರಿಗೂ ಸಹ ಶ್ರೀರಾಮ ನವಮಿಯ ಪ್ರಯುಕ್ತ ಎಲ್ಲರಿಗೂ ಸಹ ಆಂಜನೇಯ ಸ್ವಾಮಿ ಎಲ್ಲರಿಗೂ ಸಹ ಆಯುರ್ ಆರ ಸೌಭಾಗ್ಯವನ್ನ ನೀಡಲಿ ಅಂತ ಆಶೀರ್ವದಿಸುತ್ತಾ ಎಲ್ಲರಿಗೂ ಶುಭ ಕೋರ್ತಾ ಇದ್ದೇವೆ ಜೈ ಶ್ರೀರಾಮ್ ನಮ್ಮದೊಂದು ಮಾತು ಈ ಶ್ರೀವಾಂಪಟ್ಟಣದಲ್ಲಿ ಮೊಟ್ಟ ಮೊದಲಿಗೆ ಐದು ವರ್ಷಗಳಿಂದ ನಿಮ್ಮ ಒಂದು ಗ್ಯಾಸ್ ಮಾಲೀಕರ ಒಂದು ಸತೀಶ್ ನೇತೃತ್ವದಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ನಿಮ್ಮ ಒಂದು ಕಚೇರಿ ಸಿಬ್ಬಂದಿ ವರ್ಗದವರಲ್ಲಿ ಈ ಒಂದು ಬಹುಕ್ತ ಆಯ್ಲ ಪೂಜಾ ಕಾರ್ಯಕ್ರಮ ಪಾಂಡಕ ಬೇಳೆ ಹೊಸದ್ ವಿನಿಯೋಗ ಈ ದಿನ ಹಮ್ಮಿಕೊಂಡು ಯಶಸ್ಸಿಗೆ ತಾವೆಲ್ಲ ಸಹಕಾರ ನೀಡ್ತಾ ಹೌದೌದು

ನವಾ ಇದೇ ಶ್ರೀನಿವಾಸ್ ಪುರದ ಗ್ಯಾಸ್ ಶ್ರೀನಿವಾಸ ಗ್ಯಾಸ್ ಏಜೆನ್ಸಿಯ ಬಳಿ ಪ್ರತಿ ಐದು ವರ್ಷಗಳಿಂದ ಈ ಒಂದು ಶ್ರೀರಾಮನೆಯ ಹಬ್ಬದ ಪ್ರಯುಕ್ತ ಈ ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ಬಹಳ ವಿಜೃಂಭಣೆಯಿಂದ ವಿಶೇಷವಾಗಿ ಈ ಒಂದು ಪೂಜಾ ಕಾರ್ಯಕ್ರಮಗಳನ್ನು ನಾವು ನೆರವೇರಿಸ್ಬಡ್ತಾ ಇದ್ದೀವಿ ಈ ಒಂದು ಏಜೆನ್ಸಿಯ ಎಲ್ಲ ಸಿಬ್ಬಂದಿ ವರ್ಗದವರು ಒಂದು ಮಾತು ವೇದ ಪುರಾಣಗಳ ಒಂದು ಶಾಸ್ತ್ರದಂತೆ ಈ ದಿನ ಶ್ರೀರಾಮನವಮಿ ಪ್ರಯುಕ್ತ ಲೋಕ ಕಲ್ಯಾಣಕ್ಕಾಗಿ ಈ ದಿನ ಪೂಜಾ ಕಾರ್ಯಕ್ರಮ ಎಲ್ಲ ಭಕ್ತರಿಗೆ ಒಂದು ಗ್ಯಾಸ್ ಮಾಲೀಕರ ಸತೀಶು ಮತ್ತು ಅವರ ಒಂದು ಸಹ ಉಪ ಕಚೇರಿ ರಾಜೇಶ್ ಇಂಜಿನಿಯರ್ ಆ ಎಲ್ಲ ಒಂದು ಕುಟುಂಬಸ್ಥರಿಗೆ ಈ ಒಂದು ಆ ಒಂದು ಗ್ಯಾಸ್ ಅವರ ಕುಟುಂಬಗಳಿಗೆ ಯಾವ ರೀತಿ ದೇವರ ಆಶೀರ್ವಾದ ಸಿಗುತ್ತೆ ಎಲ್ಲಾ ರೀತಿಯ ಕ್ಷೇಮ ಸ್ಥೈರ್ಯ ವಿಜಯ ವಿಧಿಯ ಆಯುರ್ ಆರೋಗ್ಯ ಭೋಗ ಭಾಗ್ಯಗಳನ್ನು ಕೊಡಬೇಕಾಗಿ ತಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಎಲ್ಲರಿಗೂ ಲೋಕ ಕಲ್ಯಾಣ ಪರವಾಗಿ ಇವರು ಕೂಡ ಎಲ್ಲ ಶುಭವಾಗಲಿ मा या भद्रा चल राम आदि कुने प्रभुवैया अंदरि बंधुवैया भद्रा चल रामिया आदि कु రామయ్య చేయూ పనిచ్చేవాడయ్య మా సీతారామయ్య చేయూ పనిచేవాడయ్య మా సీతారామయ్య కోలు తీర్చేవాడయ్య కోదంట రామయ్య అందరి బంధువయ్య భద్రాచలరామయ్య ఆదుకునే ప్రభువయ్యో జరామయ్య బదలి హటాహు లగేగే వగవచ్చిన మహావిష్ణు అవతారమయ్యాలిని రక్షసుడపహవించితే ఆక్రోషించిచి అమ్మను తెచ్చి అగ్ని పరీక్ష విధించనయ సాకలినిందకు సత్యము చాటక నా రాముని కష్టం లోకంలో ఎవరూ పడలేడయ్యా య్యా కరుణాహృదయుడు శరణను వారికి అభయమొసగుణయ్యా అందరి బంధువయ్యా భద్రాచల రామయ్య ప్రభువయ్యా ప్రభువయ్య రామయ్యా రామ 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 రా అని పాడుతున్న హనుమా అంత భక్తి పరవశమా ఓ గనుమా సరదాగా నా పాట వినుమా విన్నా బదులిచ్చి ఆదుకోనుమా గాలికి పుట్ట గాలికి పెరిగా హం మీలాగా నిత్యం మీతో ఉన్నాగా ఇద్దరి లక్షణం ఒకటేగా రామ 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 అని పాడుతున్న అంత భస్తి పరవశమా ఓ కంఠమూగనుమా అమ్మల్లె నన్ను పెంచింది ఈ పల్లె సీమా నా నల్లె నడిపించింది ఊరంత ప్రేమ అమ్మల్లె నన్ను పెంచింది ఈ పల్లె సీమా నా నల్లె నడిపించింది ఊరంత ప్రేమ ఎలా పెంచుకున్నా ఎలా పిలుచుకున్నా ఈ మట్టి సొంతం నా చిట్టి జన్మం అన్నీ సొంత ఇళ్ళే అంత అయిన వాళ్ళే ఈ బంధం నా పూర్వ పుణ్యం బతుకంత ఇది తీదే రుణమా రామ రామ రఘురామ అని పాడుతున్న హనుమంత భక్తి పరవశమా ఓ కంఠమమ్ము గనుమా పిస్త కనున్న బ్రహ్మ ప్రసన్నా జనెనామధేయం ప్రతిమీ కార్యం గరిబీం సుదైవం ప్రభవి వ్యకాయ ప్రకృతి ప్రదాయం నా ధైర్యం శ్రేయా జెంటే భయమా రాఘురామా అని పాడుతున్నానీ అంత భక్తి పరవశమా ఓ కంఠమమ్ముగనుమా మమ్ము గనుమా సరదాగా నా గాలి పాట వినుమా విన్నా బదులిచి ఆదు పొనుమా గాలికి